ಪಾಕಿಸ್ತಾನದ ವಿರುದ್ಧ ವಿಶ್ವಸಂಸ್ಥೆಯಲ್ಲಿ ಭಾರತ ಗುಡುಗಿದೆ. ಕುತಂತ್ರಿ ಬುದ್ಧಿ ತೋರಿಸಿದಂಥ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆಯಲ್ಲಿ ಭಾರತ ತರಾಟೆಗೆ ತೆಗೆದುಕೊಂಡಿದೆ. ಕಳೆದ ನಾಲ್ಕು ದಶಕಗಳಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭಾರತೀಯರು ಮೃತಪಟ್ಟಿದ್ದಾರೆ. ಭಯೋತ್ಪಾದಕ ದಾಳಿಯಿಂದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನ ಸತ್ತು ಹೋಗಿದ್ದಾರೆ. ಯು ಎನ್ನಲ್ಲಿ ಪಾಕಿಸ್ತಾನ ವಿರುದ್ಧ ಸಿಡಿದೆದ್ದಿದೆ ಭಾರತ. ಸಿಂಧೂ ನದಿ ಒಪ್ಪಂದದ ವಿಷಯವನ್ನು ಪಾಕಿಸ್ತಾನ ಪ್ರಸ್ತಾಪ ಮಾಡಿತ್ತು. ಇದಕ್ಕೆ ತಕ್ಕ ಉತ್ತರವನ್ನು ಭಾರತ ಕೊಟ್ಟಿದೆ. ಪಾಕಿಸ್ತಾನಿ ಪ್ರತಿನಿಧಿಗೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿರೋದು ಭಾರತದ ಪ್ರತಿನಿಧಿ. ಭಾರತದ ಖಾಯಂ ಪ್ರತಿನಿಧಿ Parvataneni Harish ಸ್ಪಷ್ಟ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಏನು ತರಾಟೆಗೆ ತೆಗೆದುಕೊಳ್ತು ಪಾಕಿಸ್ತಾನವನ್ನು ಭಾರತ ಅಂತ ನೋಡಿದ್ರೆ, ಸಿಂಧೂ ಜಲ ಒಪ್ಪಂದದ ಬಗ್ಗೆ ಪಾಕಿಸ್ತಾನದಿಂದ ತಪ್ಪು ಮಾಹಿತಿ ಬರ್ತಾ ಇದೆ. ಭಯೋತ್ಪಾದನೆಯ ಜಾಗತಿಕ ಕೇಂದ್ರ ಆಗಿರೋದು ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಭಯೋತ್ಪಾದನೆ ಬೆಂಬಲ ನಿಲ್ಲಿಸುವವರೆಗೂ ಕೂಡ ಒಪ್ಪಂದ ಸ್ಥಗಿತ ಮಾಡ್ತಾ ಇದ್ದೀವಿ. ಅರವತ್ತೈದು ವರ್ಷಗಳಷ್ಟು ಹಳೆಯದಾದ ಒಪ್ಪಂದ ಸ್ಥಗಿತಗೊಳಿಸಲಿಕ್ಕೆ ನಿರ್ಧಾರ ಮಾಡಲಾಗಿದೆ. ನೀರು ಯುದ್ಧದ ಆಯುಧವಲ್ಲ ಅಂಥೇಳಿ ಪಾಕ್ ಪ್ರತಿನಿಧಿ ಹೇಳಿದರು. ಭಾರತ ಎಂದಿಗೂ ತನ್ನ ಜವಾಬ್ದಾರಿಯನ್ನು ಮರೆತಿಲ್ಲ ಅಂಥೇಳಿ ಭಾರತ ಟಾಂಟ್ ಕೊಟ್ಟಿದೆ. ಇಲ್ಲಿ ಅರವತ್ತೈದು ವರ್ಷಗಳ ಹಿಂದೆ ಉತ್ತಮ ನಂಬಿಕೆಯಿಂದ ಸಿಂಧೂ ಜಲ ಒಪ್ಪಂದವನ್ನು ಮಾಡಿಕೊಂಡಿದ್ವಿ. ಆದರೆ ಆರೂವರೆ ದಶಕಗಳಲ್ಲಿ ಪಾಕಿಸ್ತಾನದಿಂದ ಭಾರತದ ಮೇಲೆ ಮೂರು ಯುದ್ಧ ಮೇಲಿಂದ ಮೇಲೆ ನಡೆದಿದೆ. ಸಾವಿರಾರು ಭಯೋತ್ಪಾದಕ ದಾಳಿಗಳನ್ನು ಪಾಕಿಸ್ತಾನ ಮಾಡಿದೆ. ಇಲ್ಲಿ ದಾಳಿಗಳನ್ನು ನಡೆಸುವ ಮೂಲಕ ಒಪ್ಪಂದದ ಚೈತನ್ಯದ ಉಲ್ಲಂಘನೆ ಆಗುತ್ತೆ. ಇಲ್ಲಿ ಭಾರತ ಅಸಾಧಾರಣ ತಾಳ್ಮೆ ಮತ್ತು ಔದಾರ್ಯವನ್ನು ತೋರಿಸಿದೆ ಅಂತ ಎಲ್ಲ ಒಂದು ವಿಚಾರವನ್ನು ಕೂಡ ಇಲ್ಲಿ ಹೇಳಲಾಗಿದೆ.
Uh, we are constrained to respond to the disinformation being carried out by the delegation of Pakistan with regard to the Indus Water Treaty. India has always acted in a responsible manner as an upper riparian state. I would like to highlight four aspects to expose the disinformation of Pakistan. First, India entered into the Indus Water Treaty sixty-five years ago in good faith. The preamble of the treaty describes that the treaty was concluded in a spirit of goodwill and friendship. Throughout these six and a half decades, Pakistan has violated the spirit of the treaty by inflicting three wars and thousands of terror attacks on India. In the last four decades, more than twenty thousand Indian lives have been lost in terror attacks, the most recent of which was a dastardly targeted terror attack on tourists in Pahalgam last month. India has shown extraordinary patience and magnanimity throughout this period. Pakistan's state-sponsored cross-border terrorism in India seeks to hold hostage the lives of civilians, religious harmony, and economic prosperity. Second, in these sixty-five years, far-reaching fundamental changes have taken place not only in terms of escalating security concerns through cross-border terror attacks,